ಇವಿಎಂಗಳ ಕುರಿತ ಅನುಮಾನಗಳು, ಅವುಗಳನ್ನು ಇಟ್ಕೊಂಡು ಬಿಜೆಪಿ ಆಟ ಆಡಬಹುದಾದಂಥ ಆಟಗಳ ಬಗೆಗಿನ ಆತಂಕಗಳು ತೀವ್ರವಾಗಿರುವಾಗಲೇ ಮತ್ತೂ ಒಂದು ದೊಡ್ಡ ಸಮಸ್ಯೆ ಎದುರಾಗಿದೆ. ಇವಿಎಂಗಳಿಗೆ ತಾಂತ್ರಿಕ ಮಾನ್ಯತೆ ನೀಡುವಂತಹ ಸಮಿತಿಯ ಬಗ್ಗೆನೇ ಹಲವು ಪ್ರಶ್ನೆಗಳೆದ್ದಿವೆ. ಈಗ ಆ ಸಮಿತಿಯೊಳಗೆ ವೈರುಧ್ಯಗಳು, ಗೊಂದಲಗಳಿವೆ ಅನ್ನುವಂಥ ವಿಚಾರ ಬಯಲಾಗಿದೆ. The news ಮಿನಿಟ್ನಲ್ಲಿ ನೀಲ್ ಮಾಧವ್ ಮತ್ತು ಪಾರ್ಥ ಎಂ ಎನ್ ಬರೆದಿರುವಂತಹ ಒಂದು ತನಿಖಾ ವರದಿಯಲ್ಲಿರುವ ಮುಖ್ಯ ವಿವರಗಳನ್ನ ಇಲ್ಲಿ ಸಂಗ್ರಹಿಸಿ ಹೇಳ್ತಾ ಇದ್ದೀವಿ. ಚುನಾವಣಾ ಆಯೋಗದ ತಾಂತ್ರಿಕ ತಜ್ಞರ ಸಮಿತಿ ಅಂದ್ರೆ ಟಿ ಸಿ ಬಗ್ಗೆ ಹೇಳೋದಿಕ್ಕೂ ಮೊದಲು ಅದರ ಭಾಗವಾಗಿರುವಂತಹ ಒಬ್ಬ ಪ್ರಮುಖ ವ್ಯಕ್ತಿಯ ಬಗ್ಗೆ ಸ್ವಲ್ಪ ಇಲ್ಲಿ ಗಮನಿಸಬೇಕಿದೆ. ಅವ್ರ ಹೆಸರು professor Rajat Moona. I I T Kanpur ಮತ್ತು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಪದವೀಧರರು. ಹಲವಾರು I I ಟಿಗಳಲ್ಲಿ ಮತ್ತು Centre for Development of Advance Computing ಅಂದ್ರೆ ಸಿ ಡ್ಯಾಕ್ ಅಂತಹ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರೋರು. ಕಳೆದ ಒಂದು ವರ್ಷದಲ್ಲಿಯೇ ವಿವಿಧ ಸಂಸ್ಥೆಗಳಲ್ಲಿ ಮೂರು ಪ್ರಭಾವಿ ನಿರ್ದೇಶಕ ಸ್ಥಾನಗಳಿಗೆ ನೇಮಕಗೊಂಡಿದ್ದಾರೆ. ಅವುಗಳಲ್ಲಿ ಎರಡು ಸರ್ಕಾರದ ಒಡೆತನ ಅಥವಾ ನಿಯಂತ್ರಣದಲ್ಲಿರುವಂತಹ ಸಂಸ್ಥೆಗಳಾಗಿವೆ. ದೇಶದ ಇವಿಎಂಗಳ, ಅದರಲ್ಲೂ ವಿವಿಪ್ಯಾಟ್ನ ಪ್ರಮುಖ ಆರ್ಕಿಟೆಕ್ಟ್ಗಳಲ್ಲಿ ಮೂನಾ ಕೂಡ ಇದ್ದಾರೆ. ಚುನಾವಣಾ ಆಯೋಗದ ಪರವಾಗಿ ಇವಿಎಂ ವ್ಯವಸ್ಥೆಗೆ ಮಾನ್ಯತೆ ನೀಡೋದಕ್ಕೆ ನೇಮಕಗೊಂಡ ತಾಂತ್ರಿಕ ತಜ್ಞರ ಸಮಿತಿಯ ನಾಲ್ವರು ತಜ್ಞರಲ್ಲಿ ಮೂನಾ ಕೂಡ ಒಬ್ಬರು. ಕಳೆದ ಹಲವು ವರ್ಷಗಳಿಂದ ಅವರು ದೇಶದಲ್ಲಿನ ಇವಿಎಂ ವ್ಯವಸ್ಥೆಯನ್ನ ಬಲವಾಗಿ ಸಮರ್ಥಿಸಿಕೊಂಡೇ ಬಂದಿದ್ದಾರೆ. ಈಗ ಈ ತಾಂತ್ರಿಕ ತಜ್ಞರ ಸಮಿತಿಯ ಒಟ್ಟು ಕಾರ್ಯನಿರ್ವಹಣೆ ಮತ್ತದರ ತೀರ್ಮಾನಗಳ ವಿಚಾರವಾಗಿಯೇ ಹಲವು ಪ್ರಶ್ನೆಗಳೆದ್ದಿವೆ. ಈ ಸಮಿತಿ ಸ್ಥಾಪನೆಯಾದಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮತ್ತು ಚುನಾವಣಾ ಆಯೋಗದ ಪರವಾಗಿ ಇವಿಎಂ ವ್ಯವಸ್ಥೆಯ ಸಮಗ್ರತೆ ಖಾತ್ರಿಪಡಿಸಿಕೊಳ್ಳೋಕೆ ಅದನ್ನು ರೂಪಿಸಲಾಯಿತು. ಇವಿಎಂ ಸುರಕ್ಷಿತ ಅಂತ ಪ್ರಮಾಣೀಕರಿಸೋದು, ಟ್ಯಾಂಪರಿಂಗ್ ಕುರಿತ ಅನುಮಾನಗಳನ್ನು ಪರಿಹರಿಸೋದು ಮತ್ತು ಅವುಗಳಲ್ಲಿ ಸುಧಾರಣೆಗೆ ಯತ್ನಿಸೋದು ಈ ಸಮಿತಿಯ ಕೆಲಸ. ಇವಿಎಂಗಳಲ್ಲಿ ನಾಲ್ಕು ಯೂನಿಟ್ಗಳಿರುತ್ತವೆ. ಮೊದಲನೇದು ಮತ ಹಾಕಲು ಬಟನ್ ಒತ್ತುವಂತಹ ಒಂದು ಬ್ಯಾಲೆಟ್ ಯೂನಿಟ್. ಎರಡನೇದು ತಾನು ಹಾಕಿರುವ ಮತ ಸರಿಯಾಗಿದೆ ಅಂತ ಮತದಾರ ತಿಳಿಯೋದಿಕ್ಕೆ ಕೆಲವೇ ಸೆಕೆಂಡ್ಗಳವರೆಗೆ ಸ್ಲಿಪ್ ಅನ್ನು ತೋರಿಸುವಂತಹ ವಿ ವಿ ಪ್ಯಾಟ್. ಮೂರನೇದು ಮತವನ್ನು ದಾಖಲಿಸುವ ಕಂಟ್ರೋಲ್ ಯೂನಿಟ್ ಹಾಗೂ ನಾಲ್ಕನೇದು ಲ್ಯಾಪ್ಟಾಪ್ನಿಂದ ನಿರ್ದಿಷ್ಟ ಕ್ಷೇತ್ರದ ಚುನಾವಣಾ ಚಿಹ್ನೆಗಳು ಮತ್ತು ಅಭ್ಯರ್ಥಿ ಪಟ್ಟಿಗಳನ್ನು ಕ್ಷೇತ್ರದಲ್ಲಿ ವಿವಿಪ್ಯಾಟ್ಗೆ ವರ್ಗಾಯಿಸಲು ಬಳಸಲಾಗುವಂತಹ ಸಿಂಬಲ್ ಲೋಡಿಂಗ್ ಯೂನಿಟ್ ಅಂದ್ರೆ ಎಸ್ ಎಲ್ ಯು. ಇವಿಎಂನ ಕಾರ್ಯನಿರ್ವಹಣೆಯನ್ನ ನಿರ್ದೇಶಿಸುವಂತಹ ಸೋರ್ಸ್ ಕೋಡ್ಗಳನ್ನ ನಮ್ಮಲ್ಲಿ ಸರ್ಕಾರದ್ದೇ ಆದ ಪರಿಣಿತರು ಆಡಿಟ್ ಮಾಡುವಂತಹ ಒಂದು ವ್ಯವಸ್ಥೆ ಇಲ್ಲ. ಆ ಕೆಲಸವನ್ನ ಈ ತಾಂತ್ರಿಕ ತಜ್ಞರ ಸಮಿತಿನೇ ಮಾಡೋದ್ರಿಂದ ಇದಕ್ಕೆ ಬಹಳ ಮಹತ್ವ ಇದೆ. ಚುನಾವಣೆಗಳು ನ್ಯಾಯಸಮ್ಮತವಾಗಿ ವಿಶ್ವಾಸಾರ್ಹತೆ ಎನ್ನುವಂತೆ ನಡೆಯುತ್ತದೆ ಅನ್ನೋದು ಈ ಸಮಿತಿಯ ಅಭಿಪ್ರಾಯವನ್ನೇ ಅವಲಂಬಿಸಿದೆ. ಈಗ ಇರುವಂತಹ ತಾಂತ್ರಿಕ ತಜ್ಞರ ಸಮಿತಿ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಎರಡ್ ಸಾವಿರದ ಹತ್ತರ ನವೆಂಬರ್ನಲ್ಲಿ ರಚನೆಯಾದದ್ದು.
ಈಗಿನ ನಾಲ್ವರು ತಜ್ಞರು ಅಂತಂದ್ರೆ ಐಐಟಿ ಕಾನ್ಪುರದ ರಜತ್ ಮೂನಾ, ಬಾಂಬೆ ಐಐಟಿಯ ದಿನೇಶ್ ಕೆ ಶರ್ಮಾ, ದಿಲ್ಲಿ ಐಐಟಿಯ ಡಿ ಟಿ ಶಹಾನಿ ಮತ್ತು ಎ ಕೆ ಅಗರ್ವಾಲ್. ವಿವಿಪ್ಯಾಟ್ಗಳನ್ನ ಮೊದಲು ಪ್ರಾಯೋಗಿಕವಾಗಿ ಬಳಸಿದ್ದು ಎರಡ್ ಸಾವಿರದ ಹದಿಮೂರರ ಉಪಚುನಾವಣೆಯಲ್ಲಿ, ನಂತರ ಎರಡ್ ಸಾವಿರದ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾಗಶಃ ಅದನ್ನ ಬಳಕೆಗೆ ತರಲಾಯಿತು. ಎರಡ್ ಸಾವಿರದ ಹದಿಮೂರರ ಕೊನೆಯಲ್ಲಿ ಸುಪ್ರೀಂ ಕೋರ್ಟ್ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳಿಗೆ ಪೇಪರ್ ಟ್ರಯಲ್ ಅಗತ್ಯ ಅಂತ ತೀರ್ಪನ್ನ ನೀಡಿತು. ದೇಶದಲ್ಲಿ ಇವಿಎಂಗಳನ್ನು ತಯಾರಿಸುವಂತಹ ಎರಡು ಸರ್ಕಾರಿ ನಿರ್ವಹಣೆ ಕಂಪನಿಗಳಲ್ಲಿ ಒಂದಾದಂತಹ ರಕ್ಷಣಾ ಸಚಿವಾಲಯದ ಸಾರ್ವಜನಿಕ ವಲಯದ ಘಟಕ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಂದ್ರೆ ಬಿಇಎಲ್ ಪೇಟೆಂಟ್ಗಾಗಿ ಅರ್ಜಿ ಸಲ್ಲಿಸಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಮತವನ್ನ ಮುದ್ರಿಸುವ ವಿವಿಪ್ಯಾಟ್ ಮೇಲಿನ ಬೌದ್ಧಿಕ ಮಾಲೀಕತ್ವಕ್ಕಾಗಿ ಬಿಇಎಲ್ ಕೋರಿತ್ತು. ಆಗ ಬಿಇಎಲ್ ತನ್ನ ಅರ್ಜಿಯಲ್ಲಿ ವಿವಿಪ್ಯಾಟ್ನ ಸಂಶೋಧಕರು ಅಂತ ಪಟ್ಟಿ ಮಾಡಿದಂತಹ ಹನ್ನೆರಡು ಪರಿಣಿತರಲ್ಲಿ ಈ ನಾಲ್ವರು ತಜ್ಞರಾದಂತಹ ಮೂನಾ, ಶರ್ಮಾ, ಶಹಾನಿ ಮತ್ತು ಅಗರ್ವಾಲ ಕೂಡ ಇದ್ರು. ಅಂದ್ರೆ ವಿವಿಪ್ಯಾಟ್ಗಳ ವಿನ್ಯಾಸಕಾರರು ಹಾಗೂ ಅದು ಸರಿ ಇದೆ ಅಂತ ಪ್ರಮಾಣೀಕರಿಸುವವರು ಇಬ್ರು ಒಬ್ರೆ. ಇಲ್ಲಿ ತಮಾಷೆ ಏನಂದ್ರೆ ಇವಿಎಂ ವ್ಯವಸ್ಥೆಯನ್ನ ಪ್ರಮಾಣೀಕರಿಸುವವರು ತಮಗ್ ತಾವೇ ಸರ್ಟಿಫಿಕೇಟ್ ಕೊಟ್ಕೊಂಡಂಗಾಗ್ತಿದೆ. ಇವಿಎಂಗಳನ್ನ ಚುನಾವಣಾ ಆಯೋಗ ತನ್ನದೇ ಪರಿಣಿತರ ಮೂಲಕ ಆಡಿಟ್ ಮಾಡಿಸ್ಬೇಕನ್ನೋದು ನಾಗರಿಕ ಸಮಾಜದ ಬೇಡಿಕೆ. ಆದ್ರೆ ಅದನ್ನ ನಿರಾಕರಿಸುವಂತಹ ಚುನಾವಣಾ ಆಯೋಗ ಪ್ರಮಾಣೀಕರಿಸೋದಿಕ್ಕೆ ವಿವಿಪ್ಯಾಟ್ ಪೇಟೆಂಟ್ ಹೊಂದಿರುವವರನ್ನೇ ಅವಲಂಬಿಸಿರೋದು ಕಳವಳದ ವಿಷಯ ಅನ್ನೋದು ನಿವೃತ್ತ ಐಎಎಸ್ ಅಧಿಕಾರಿ ಇ ಎಸ್ ಶರ್ಮಾ ಅವರ ಅಭಿಪ್ರಾಯ. ಇದು ಸ್ಪಷ್ಟವಾಗಿ ಹಿತಾಸಕ್ತಿ ಸಂಘರ್ಷದ ವಿಚಾರವಾಗಿದ್ದು ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ ಅಂತ ಅವ್ರು ಹೇಳ್ತಾರೆ. ಇವಿಎಂಗಳ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ಪ್ರಕರಣದಲ್ಲಿ ಅರ್ಜಿದಾರರಾಗಿರುವಂತಹ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಸಂಸ್ಥಾಪಕ ಜಗದೀಪ್ ಚೋಕರ್ ಅವರ ಪ್ರಕಾರ ತಾಂತ್ರಿಕ ಅರ್ಹತೆ ಇರುವಂತಹ ಸ್ವತಂತ್ರ ಮೌಲ್ಯಮಾಪಕರು ಬೇಕಾದಷ್ಟಿದ್ದಾರೆ. ಆದ್ರೆ ಇಲ್ಲಿ ಮಾತ್ರ ವಿನ್ಯಾಸಕಾರರೇ ಪ್ರಮಾಣ ಪತ್ರ ಇಟ್ಕೊಳ್ಳೋದು ನಡೀತಾ ಇದೆ. ತಾಂತ್ರಿಕ ಸಮಿತಿಯಲ್ಲಿನ ತಜ್ಞರಲ್ಲಿ ಒಬ್ಬರಾದಂತಹ ದಿನೇಶ್ ಶರ್ಮಾ ಅವರನ್ನ ಪ್ರತಿಕ್ರಿಯೆಗೆ ಕೇಳಿದ್ರೆ ತಾವು ಮಾಧ್ಯಮಗಳೊಂದಿಗೆ ಮಾತನಾಡೋದಕ್ಕೆ ಬರೋದಿಲ್ಲ ಅನ್ನುವಂಥ ಅವರು ಆಯೋಗವನ್ನೇ ಕೇಳಬೇಕು ಅಂತ ಹೇಳ್ತಾರೆ. ಹಿತಾಸಕ್ತಿ ಸಂಘರ್ಷದ ಬಗ್ಗೆ ಕೇಳಿದಾಗ ಅವ್ರು ಕೊಟ್ಟಂತಹ ಉತ್ತರ ಬಿ ಎಲ್ ತನ್ನ ಪೇಟೆಂಟ್ ದಾಖಲೆಗಳಲ್ಲಿ ಹೇಳ್ಕೊಂಡಿರೋದಕ್ಕೆ ತದ್ವಿರುದ್ಧವಾಗಿದೆ. ಬಿ ಎಲ್ ಕೊಟ್ಟಿರುವಂತಹ ವಿವಿಪ್ಯಾಟ್ ಸಂಶೋಧಕರ ಪಟ್ಟಿಯಲ್ಲಿ ಶರ್ಮಾ ಕೂಡ ಇದ್ದಾರೆ. ಆದ್ರೆ ತಾವು ವಿವಿಪ್ಯಾಟ್ ಸಂಶೋಧಿಸಿಲ್ಲ, ಅದರಲ್ಲಿ ಸುಧಾರಣೆಗೆ ಅಗತ್ಯವಾದಂತಹ ಸಲಹೆಗಳನ್ನ ಮಾತ್ರನೇ ಚುನಾವಣಾ ಆಯೋಗ ಕೇಳಿದಾಗ ನೀಡ್ತೀವಿ ಅನ್ನೋದು ಅವ್ರ ಉತ್ತರ ಆಗಿದೆ. ಆದ್ರೆ ಪ್ರೊಫೆಸರ್ ರಜತ್ ಮೂನಾ ಹೇಳೋದೇ ಬೇರೆ. ತಮ್ಮ ಲಿಂಕ್ಡ್ ಇನ್ ಪ್ರೊಫೈಲ್ನಲ್ಲಿ ಅವರು ಇವಿಎಂಗಳ ತಾಂತ್ರಿಕ ಸಮಿತಿಯ ಸದಸ್ಯ ಅಂತ ಉಲ್ಲೇಖಿಸಿದ್ದಾರೆ. ತಾವು ಎಂ ತ್ರೀ ಇವಿಎಂ ಮತ್ತು ವಿವಿಪ್ಯಾಟ್ಗಳನ್ನು ವಿನ್ಯಾಸಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದಾಗಿಯೂ ಕೂಡ ಹೇಳ್ಕೊಂಡಿದ್ದಾರೆ. ಇಲ್ಲಿ ಎಂ ತ್ರೀ ಅಂತ ಅಂದ್ರೆ ಪ್ರಸ್ತುತ ಬಳಕೆಯಲ್ಲಿರುವಂತಹ ಇವಿಎಂಗಳ ಆವೃತ್ತಿ. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರೊಫೆಸರ್ ರಜತ್ ಮೂನಾ ಅವರು ಸಿ ಡ್ಯಾಕ್ನಲ್ಲಿ ಇದ್ದಾಗ ಆ ಸಂಸ್ಥೆ ಇವಿಎಂಗಳಿಗಾಗಿ ಮೂಲ ಮಾದರಿಗಳನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ ತೊಡಗಿತ್ತು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಪ್ರತಿ ಇವಿಎಂಗೂ ವಿವಿಪ್ಯಾಟ್ ಅನ್ನ ಜೋಡಿಸಿ ನಡೆಸಿದಂತಹ ಮೊದಲ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆ.
ಆ ಚುನಾವಣೆಯಲ್ಲಿ ಬಿಜೆಪಿಯ ಪ್ರಮುಖ ನಾಯಕರು ಚುನಾವಣಾ ನೀತಿ ಸಂಹಿತೆಯನ್ನು ಉಲ್ಲಂಘಿಸಿದ್ರು ಆಯೋಗ ಕ್ರಮ ಕೈಗೊಳ್ಳದೆ ಕೈ ಕಟ್ಟಿ ಕುಳಿತಂತ ಆರೋಪಕ್ಕೆ ತುತ್ತಾಗಿತ್ತು. ಮೋದಿ ಎರಡನೇ ಅವಧಿಗೆ ಅಧಿಕಾರವನ್ನ ಹಿಡಿದ್ರು. ಬಿಎಲ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಇಪ್ಪತ್ನಾಲ್ಕರಂದು ಪೇಟೆಂಟ್ ನೀಡಲಾಯಿತು. ಅದೇ ವರ್ಷದ ಸೆಪ್ಟೆಂಬರ್ ಹೊತ್ತಿಗೆ ಗುಜರಾತ್ ಅಸೆಂಬ್ಲಿ ಚುನಾವಣೆಗೆ ತಿಂಗಳುಗಳ ಮೊದಲು ಐಐಟಿ ಭಿಲಾಯಿ ನಿರ್ದೇಶಕರಾಗಿದ್ದಂಥ ಪ್ರೊಫೆಸರ್ ರಜತ್ ಮೂನಾ ಅವರನ್ನ ಐಐಟಿ ಗಾಂಧಿನಗರದ ನಿರ್ದೇಶಕರನ್ನಾಗಿ ನೇಮಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಗಿಫ್ಟ್ ಸಿಟಿ ಅಂತಾನೆ ಪರಿಚಿತ ಆಗಿರುವಂತಹ ಈ Gujarat International Finance Tech City Company ಲಿಮಿಟೆಡ್ನಲ್ಲಿ ಕಡಲಾಚೆ ಕ್ಯಾಂಪಸ್ಗಳನ್ನು ಸ್ಥಾಪಿಸಲು ಬಯಸುವಂತಹ ವಿದೇಶಿ ವಿಶ್ವವಿದ್ಯಾಲಯಗಳ ಅರ್ಜಿಗಳ ಮೌಲ್ಯಮಾಪನ ಮಾಡುವಂತಹ ಈ ಮೂವರು ತಜ್ಞರ ಸಮಿತಿಯಲ್ಲಿ ಪ್ರೊಫೆಸರ್ ರಜತ್ ಮೂನಾ ಅವರನ್ನ ಸೇರಿಸಲಾಯಿತು. ಜುಲೈ ವೇಳೆಗೆ ಉದ್ಯಮಿ ಗೌತಮ್ ಅದಾನಿ, ರಾಜಕಾರಣಿ ಮತ್ತು ಕೈಗಾರಿಕೋದ್ಯಮಿ ಪರಿಮಳ್ ನಾಥ್ವಾನಿ, ಬ್ಯಾಂಕರ್ ಉದಯ್ ಕೋಟಕ್ ಮತ್ತು ಅಹಮದಾಬಾದ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ನಿರ್ದೇಶಕ ಭರತ್ ಭಾಸ್ಕರ್ ಸೇರಿದಂತೆ ಹಲವರು ಇದ್ದಂಥ ವೈಬ್ರೆಂಟ್ ಗುಜರಾತ್ ಅನ್ನುವಂಥ ಉದ್ಯಮ ಇವೆಂಟ್ನ ಸಲಹಾ ಸಮಿತಿಗೆ ಪ್ರೊಫೆಸರ್ ರಜತ್ ಮೂನಾ ಅವರನ್ನ ನೇಮಿಸಲಾಯಿತು. ಅದೇ ತಿಂಗಳು ಮೂನಾ ಅವರನ್ನ ಗಿಫ್ಟ್ ಸಿಟಿಯ ಹೆಚ್ಚುವರಿ ನಿರ್ದೇಶಕರಾಗಿ ನೇಮಿಸಲಾಯಿತು. ವರ್ಷದ ಕೊನೆಯಲ್ಲಿ ಅವರೇ ನಿರ್ದೇಶಕರಾದರು. ಸುಮಾರು ಹದಿನೈದು ದಿನಗಳ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂಬತ್ತರಂದು ಪ್ರೊಫೆಸರ್ ರಜತ್ ಮೂನಾ ಅವರನ್ನ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರದ ಮುಂಬೈ ಮೂಲದ ಅಂಗಸಂಸ್ಥೆಯಾದಂತಹ ನ್ಯಾಷನಲ್ ಸೆಕ್ಯೂರಿಟೀಸ್ ಡಿಪಾಸಿಟರಿ ಲಿಮಿಟೆಡ್ಗೆ ಅಂದ್ರೆ ಎನ್ ಎಸ್ ಡಿ ಎಲ್ ಸಾರ್ವಜನಿಕ ಹಿತಾಸಕ್ತಿ ನಿರ್ದೇಶಕರಾಗಿ ಸೆಬಿ ನೇಮಿಸಿತು. ವಿಶ್ವದ ಅಂತಹ ದೊಡ್ಡ ಡೆಪಾಸಿಟರಿಗಳಲ್ಲಿ ಒಂದಾದಂತಹ ಎನ್ ಎಸ್ ಡಿ ಎಲ್ ಹೂಡಿಕೆದಾರರ ಷೇರುಗಳನ್ನ ಎಲೆಕ್ಟ್ರಾನಿಕ್ ರೂಪದಲ್ಲಿ ಸಂಗ್ರಹಿಸುತ್ತೆ. ಎನ್ ಎಸ್ ಡಿ ಎಲ್ನಲ್ಲಿ ನೇಮಕಗೊಂಡಂತಹ ಒಂದು ವಾರದೊಳಗೆ ಪ್ರೊಫೆಸರ್ ರಜತ್ ಮೂನಾ ಅವರು ಗುಜರಾತ್ನ ಊರ್ಜಾ ವಿಕಾಸ್ ನಿಗಮ್ ಲಿಮಿಟೆಡ್ನ ನಿರ್ದೇಶಕರ ಮಂಡಳಿಗೂ ಕೂಡ ನೇಮಕಗೊಂಡರು. ಅದು ಗುಜರಾತ್ನಲ್ಲಿ ವಿದ್ಯುತ್ ಉತ್ಪಾದನೆ, ವಿತರಣೆ ಮತ್ತು ಪ್ರಸರಣದ ಜವಾಬ್ದಾರಿ ಹೊಂದಿರುವಂತಹ ರಾಜ್ಯ ಸರ್ಕಾರಿ ಸ್ವಾಮ್ಯದ ಹಿಡುವಳಿ ಕಂಪನಿ. ಈ ನೇಮಕಾತಿಗಳ ಹಿನ್ನೆಲೆಯಲ್ಲಿ ಮೂನಾ ಅವರಿಗೆ ಸಿಗ್ತಾ ಇರುವಂತಹ ಸಂಬಳ ಮತ್ತಿತರ ಸವಲತ್ತುಗಳ ಕುರಿತು ಯಾವುದೇ ಅಧಿಕೃತ ದಾಖಲಾತಿಗಳಿಲ್ಲ. ಇದು ಯಾವುದಕ್ಕೂ ಪ್ರತಿಕ್ರಿಯಿಸೋದಕ್ಕೆ ನಿರಾಕರಿಸಿರುವಂತಹ ಪ್ರೊಫೆಸರ್ ರಜತ್ ಮೂನಾ ಚುನಾವಣೆ ಹೊತ್ತಿನ ನೆಪವನ್ನ ಮುಂದೆ ಮಾಡಿದ್ರು. ಇದು ಯಾವುದಕ್ಕೂ ಪ್ರತಿಕ್ರಿಯಿಸೋದಿಲ್ಲ ಅನ್ನೋದನ್ನ ಸೂಕ್ಷ್ಮವಾಗಿ ಸೂಚಿಸಿರೋದನ್ನ ಲೇಖನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಜಗದೀಪ್ ಚೌಕರ್ ಅವರ ಪ್ರಕಾರ ಪ್ರೊಫೆಸರ್ ರಜತ್ ಮೂನಾ ನೇಮಕಾತಿಗಳು ಕಾನೂನಿಗೆ ವಿರುದ್ಧವಲ್ಲವಾದ್ರೂ ಕೂಡ ಹೆಚ್ಚು ಸೂಕ್ಷ್ಮ ವಿಚಾರನೂ ಹೌದು. ತಂತ್ರಜ್ಞಾನದಂತಹ ನಿರ್ಣಾಯಕ ವಿಷಯಗಳ ಬಗ್ಗೆ ಚುನಾವಣಾ ಆಯೋಗಕ್ಕೆ ಮಾರ್ಗದರ್ಶನ ನೀಡುವಂತಹ ತಜ್ಞರಲ್ಲಿ ಒಬ್ಬರು ಸರ್ಕಾರದ ಹುದ್ದೆಗಳಲ್ಲೂ ಇರೋದು ಚುನಾವಣಾ ಆಯೋಗದ ಸ್ವಾತಂತ್ರ್ಯದ ವಿಚಾರವಾಗಿ ಅನುಮಾನವನ್ನ ಮೂಡಿಸುತ್ತೆ ಅಂತ ಹೇಳ್ತಾರೆ ಚೋಕರ್. ಪ್ರೊಫೆಸರ್ ರಜತ್ ಮೂನಾ ಅವರು ಇತರ ಸರ್ಕಾರಿ ಹುದ್ದೆಗಳಲ್ಲಿರೋದು ತಾಂತ್ರಿಕ ಸಮಿತಿಯಲ್ಲಿನ ಅವ್ರ ಕೆಲಸದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಮಾಜಿ ಚುನಾವಣಾ ಆಯುಕ್ತ ಅಶೋಕ್ ಲಾವಸ ಭಾವಿಸೋದಿಲ್ಲ. ಆದ್ರೆ ನಿವೃತ್ತ I A S ಅಧಿಕಾರಿ ಇ ಎಸ್ ಶರ್ಮಾ ಅವರಿಗೆ ಇದು ಹಿತಾಸಕ್ತಿಯ ಸಂಘರ್ಷದ ಪ್ರಶ್ನೆ ಅಂತ ಅನ್ಸಿದೆ. ಬಿಜೆಪಿ ಜೊತೆ ಸಂಬಂಧ ಇರುವವರು ಅಂತ ಆರೋಪ ಇರುವಂತಹ ನಾಲ್ವರು ಬಿ ಎಲ್ ನಿರ್ದೇಶಕರನ್ನ ತೆಗೆದುಹಾಕುವಂತೆಯೂ ಕೂಡ ಅವರು ಆಯೋಗವನ್ನು ಒತ್ತಾಯ ಮಾಡಿದ್ರು. ಪ್ರೊಫೆಸರ್ ರಜತ್ ಮೂನಾ ಅವರು ಇತರ ಸರ್ಕಾರಿ ಹುದ್ದೆಗಳಲ್ಲಿಯೂ ಇರೋದ್ರಿಂದ ಇವಿಎಂಗಳ ವಿಚಾರದಲ್ಲಿ ಅವರು ತಪ್ಪಾಗಿ ವರ್ತಿಸುತ್ತಾರೆ ಅಂತ ಹೇಳಲಾಗದಿದ್ರು ಆ ಕುರಿತ ವಸ್ತುನಿಷ್ಠತೆಯಲ್ಲಿ ಅವರು ರಾಜಿ ಆಗುವಂಥ ಸಾಧ್ಯತೆ ಬರಬಹುದು ಅನ್ನೋದು ಪಾಟ್ನಾ ಹೈಕೋರ್ಟ್ ಮಾಜಿ ನ್ಯಾಯಾಧೀಶ ನ್ಯಾಯಮೂರ್ತಿ ಅಂಜನಾ ಪ್ರಕಾಶ್ ಅವರ ಅಭಿಪ್ರಾಯ. ಟ್ವಿಟರ್ನ ತಮ್ಮ ವೈಯಕ್ತಿಕ ಖಾತೆ ಮೂಲಕ ಪ್ರೊಫೆಸರ್ ರಜತ್ ಮೂನಾ ಅವರು ಪ್ರಧಾನಿ ಕುರಿತಾಗಿರುವಂತಹ ಬಿಜೆಪಿ ನಾಯಕರ ಪೋಸ್ಟ್ಗಳನ್ನ ಮತ್ತು ಪ್ರಧಾನಿ ಕಚೇರಿಯ ಪೋಸ್ಟ್ಗಳನ್ನ ಆಗಾಗ ಲೈಕ್ ಮಾಡಿರುವ ಬಗ್ಗೆಯೂ ಕೂಡ ಈ ಒಂದು ಬರಹದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇವಿಎಂಗಳ ಕಾರ್ಯನಿರ್ವಹಣೆಯನ್ನ ನಿರ್ದೇಶಿಸುವಂತಹ ಸೂಚನೆಗಳ ಸೆಟ್ ಎನ್ನಲಾಗುವ ಸೋರ್ಸ್ ಕೋಡ್ ಅನ್ನ ಚುನಾವಣಾ ಆಯೋಗ ತಾಂತ್ರಿಕ ಸಮಿತಿಯೊಂದಿಗೆ ಹಂಚಿಕೊಳ್ಳುತ್ತದೆಯಾ ಅನ್ನೋದು ಸ್ಪಷ್ಟ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಉತ್ತರಿಸುವಾಗ ಆಯೋಗ ಸಾಫ್ಟ್ವೇರ್ ಅನ್ನು ತಾಂತ್ರಿಕ ಸಮಿತಿ ಆಡಿಟ್ ಮಾಡೋದಾಗಿ ಹೇಳಿದೆ. ಆದರೆ ಎರಡು ಪ್ರತ್ಯೇಕ ಆರ್ ಟಿ ಐ ಕೋರಿಕೆಗೆ ನೀಡಲಾದಂತಹ ಉತ್ತರದಲ್ಲಿ ಸ್ಟ್ಯಾಂಡರ್ಡೈಸೇಷನ್ ಟೆಸ್ಟಿಂಗ್ ಮತ್ತು ಕ್ವಾಲಿಟಿ ಸರ್ಟಿಫಿಕೇಶನ್ ಅಂತ ಕರೆಯಲಾಗುವಂತಹ ಪ್ರಮಾಣೀಕರಣವನ್ನ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಆಡಿಟ್ ಸೆಲ್ ಮಾಡುತ್ತೆ ಅಂತ ತಾಂತ್ರಿಕ ಸಮಿತಿ ಹೇಳಿದೆ. ಸಮಿತಿ ತನ್ನ ಸಾವಿರದ ಒಂಬೈನೂರ ತೊಂಬತ್ತರ ವರದಿಯಲ್ಲಿ ಇವಿಎಂನ ಸೋರ್ಸ್ ಕೋಡ್ಗಳ ಸಾರ್ವಜನಿಕ ಲಭ್ಯತೆಗೆ ಶಿಫಾರಸ್ ಮಾಡಿತ್ತು. ಎರಡ್ ಸಾವಿರದ ಆರರ ಸಮಿತಿಯೂ ಕೂಡ ಅದನ್ನೇ ಮಾಡಿತ್ತು. ಎರಡ್ ಸಾವಿರದ ಹದಿಮೂರರ ನಂತರದ ವರ್ಷಗಳ ಒಂದು ತಾಂತ್ರಿಕ ಸಮಿತಿಯ ವರದಿಗಳು ಸಾರ್ವಜನಿಕ ಡೊಮೇನ್ನಲ್ಲಿ ಲಭ್ಯ ಇಲ್ಲ. ಹಾಗಾಗಿ ಸಮಿತಿ ಎಷ್ಟು ಸಭೆ ಸೇರಿತು ಇತ್ಯಾದಿ ವಿವರಗಳು ಸ್ಪಷ್ಟವಾಗೋದಿಲ್ಲ. ಆ ಅಪಾರದರ್ಶಕ ಸ್ಥಿತಿ ವಿವಿಪ್ಯಾಟ್ಗಳಿಗೆ ಸಂಬಂಧಿಸಿದಂತಹ ಕೆಲವು ಪೇಟೆಂಟ್ ಫೈಲಿಂಗ್ಗಳಲ್ಲಿಯೂ ಕೂಡ ಇದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಅವಧಿಯಲ್ಲಿ ಪೇಟೆಂಟ್ ಫೈಲಿಂಗ್ಗಳು ಹೇಳೋ ಪ್ರಕಾರ ಮತದಾರರು ತಮ್ಮ ಮತಕ್ಕೆ ಅನುಗುಣವಾದಂತಹ ಸ್ಲಿಪ್ ಅನ್ನ ನೋಡಬಹುದು. ಆದರೆ ಎರಡ್ ಸಾವಿರದ ಹದಿನೆಂಟರ ಮಾರ್ಚ್ ಇಪ್ಪತ್ಮೂರರ ಪೇಟೆಂಟ್ ಫೈಲಿಂಗ್ಗಳಲ್ಲಿ ಬಿ ಎಲ್ ಒದಗಿಸಿರುವಂತಹ ಈ ವಿವಿಪ್ಯಾಟ್ ರೇಖಾಚಿತ್ರದಲ್ಲಿ ಅದನ್ನ ಪಾರದರ್ಶಕ ವಿಂಡೋ ಅಂತ ಕರೆದಿದೆ. ಮತ್ತೊಂದು ರೇಖಾಚಿತ್ರದಲ್ಲಿ ಅದನ್ನೇ ವೀಕ್ಷಣೆಯ ವಿಂಡೋ ಅಂತ ಹೇಳಲಾಗಿದೆ. ಅರೆ ಪಾರದರ್ಶಕ ಅಂತ ಮತ್ತೊಂದು ಕಡೆ ಹೇಳಲಾಗಿದೆ. ಹೀಗೆ ಪೇಟೆಂಟ್ ಫೈಲಿಂಗ್ಗಳಲ್ಲಿ ಅಸಮಂಜಸತೆಗಳಿವೆ ಮತ್ತು ಅಸಡ್ಡೆ ಅಥವಾ ಅಸ್ಪಷ್ಟತೆಯನ್ನು ಸೂಚಿಸುತ್ತೆ. ಇದು ಯಂತ್ರದ ವಿನ್ಯಾಸ ಮತ್ತು ಕಾರ್ಯನಿರ್ವಹಣೆಯನ್ನು ತಿಳಿದುಕೊಳ್ಳುವಂತಹ ಮತದಾರರ ಹಕ್ಕಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ ಅನ್ನೋದು ಪಾರದರ್ಶಕ ಆಡಳಿತದ ಕಾರ್ಯಕರ್ತ ವೆಂಕಟೇಶ್ ನಾಯಕ್ ಅವರ ವಾದ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸಮಿತಿಯ ನಾಲ್ವರು ಸದಸ್ಯರಲ್ಲಿ ಒಬ್ಬರು ವಿವಿಪ್ಯಾಟ್ ಪೇಟೆಂಟ್ ಫೈಲಿಂಗ್ಗಳು ಮತ್ತು ಇತರ ದಾಖಲೆಗಳಲ್ಲಿ ಸಹಿ ಬದಲಿಗೆ ಹೆಬ್ಬೆರಳಿನ ಗುರುತನ್ನ ಹಾಕ್ತಿದ್ದಾರೆ. ಅವರು ಪ್ರೊಫೆಸರ್ ಅಗರ್ವಾಲ ಕಳೆದ ಕೆಲವು ವರ್ಷಗಳಿಂದ ನರವೈಜ್ಞಾನಿಕ ಸ್ಥಿತಿಯಿಂದ ಬಳಲ್ತಾ ಇದ್ದಾರೆ ಅನ್ನೋದು ಸಂಬಂಧಿಗಳು ಕೊಡುವಂಥ ಮಾಹಿತಿ ಇದು. ಆದ್ರೆ ಅಗರ್ವಾಲ ಅವರು ಈಗಲೂ ಸಮಿತಿಯ ಭಾಗವಾಗಿ ಮುಂದುವರೆದಿದ್ದಾರೆ. ದೇಶದಲ್ಲಿ ಚುನಾವಣೆಯ ನ್ಯಾಯಸಮ್ಮತತೆಯ ಬಗ್ಗೆ ಮತದಾರರ ನಂಬಿಕೆನೇ ನಾಶವಾಗ್ತಾ ಇದೆ. ಲೋಕನೀತಿ ಇತ್ತೀಚಿನ ಒಂದು ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಕೂಡ ಚುನಾವಣಾ ಆಯೋಗದ ಮೇಲೆ ಮತದಾರರ ನಂಬಿಕೆಯ ಮಟ್ಟ ಕುಸಿತಾ ಇರೋದನ್ನ ಹೇಳ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿನ ಅಂಥ ಸಮೀಕ್ಷೆಗೆ ಹೋಲಿಕೆ ಮಾಡಿದ್ರೆ ಎರಡು ಪಟ್ಟು ಹೆಚ್ಚು ಜನರು ಆಯೋಗದ ಮೇಲೆ ಹೆಚ್ಚು ನಂಬಿಕೆಯನ್ನ ಹೊಂದಿಲ್ಲ, ಅದನ್ನ ನಂಬುತ್ತಲೇ ಇಲ್ಲ. ಸುಮಾರು ಅರ್ಧದಷ್ಟು ಜನರು ಇವಿಎಂಗಳನ್ನ ಆಡಳಿತ ಪಕ್ಷ ತನಗೆ ಬೇಕಾದ ಹಾಗೆ ಆಟ ಆಡೋದಿಕ್ಕೆ ಅವಕಾಶ ಇರುವ ಸಾಧನ ಅಂತಾನೆ ಭಾವಿಸ್ತಾರೆ. ತಾಂತ್ರಿಕ ಸಮಿತಿ ಪ್ರಮಾಣೀಕರಿಸುವಂತ ಈ ಇವಿಎಂ ವ್ಯವಸ್ಥೆ ಸದ್ಯ ವಿವಾದದಲ್ಲಿ ಸಿಲುಕಿದೆ.
ಚುನಾವಣಾ ಆಯೋಗ ಏನು ಇವಿಎಂ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾ ಇವಿಎಂ ಮತ್ತು ವಿವಿಪ್ಯಾಟ್ ಬಗೆಗಿನ ಅನುಮಾನಗಳನ್ನ ಖಂಡಿಸಿದೆ. ಆದ್ರೆ ವಾಸ್ತವ ಬೇರೆನೇ ಇದೆ ಅನ್ನುವಂಥ ಅನುಮಾನಗಳನ್ನ ಬಗೆಹರಿಸೋದಕ್ಕೆ ಅದು ಶಕ್ತವಾಗಿಲ್ಲ. ಇಂಥ ಎಲ್ಲದರ ನಡುವೆನೇ ಇವಿಎಂಗಳಿಗೆ ತಾಂತ್ರಿಕ ಮಾನ್ಯತೆ ನೀಡುವಂಥ ಸಮಿತಿಯೊಳಗಿನ ಹುಳುಕುಗಳು, ಗೊಂದಲಗಳು ಇನ್ನಷ್ಟು ಆತಂಕ ಮೂಡಿಸೋ ಹಾಗಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.